ಅಮ್ಮ, ಎಲ್ಲಿ ಹೊಲಗತ್ತೀರಿ? ಯಾವ್ರಿಗೆ ಹೊಲಗತ್ತೀರಿ?
ಗೊತ್ತ್ರಿ.
ಬಿಜಾಪುರ ಡಿಸ್ಟಿಕ್ Babhaleshwar ತಾಲೂಕು, ಅದನ್ನು ಮತಕ್ಷೇತ್ರದ. ಆ ಮತಕ್ಷೇತ್ರದಿಂದ ನಮ್ಮ ಅಫ್ಜಲ್ಪುರ ತಾಲೂಕಿನೊಳಗಿರುವಂಥ gattaragi ಭಾಗ್ಯವಂತಿ ದೇವಿಗೆ ಪಾದಯಾತ್ರೆ ಮಾಡಕತ್ತಾರ. ಎಲ್ಲಾ ಭಕ್ತಾದಿಗಳಿಗೆ ಒಳ್ಳೇದ್ ಮಾಡ್ಲಿ ತಾಯಿ. ಅಣ್ಣವರು ಮೊಬೈಲ್ ತನಕ ಕೊಡ್ತಾರ.
ನಾಲ್ಕನೇ ದಿನ ಅಲ್ಲೇ ಇರ್ತೇವೆ ನಾವು.
ನಾಲ್ಕು.
ಶುಕ್ರವಾರ ದಿನ ಬೆಳಗ್ಗೆ.
ಯಾವ ಊರು ನಿಮ್ದು?
Babhaleshwar.
Babhaleshwar ನಿಮ್ಮ ಊರು.
ಇದು 27ನೇ ವರ್ಷ.
ಬಾಗಮಾಯಿ ಮೈಯ ಬಂದ ಗುಡಿ ಕಟ್ಟ್ಯಾರ ನಮ್ಮ ಊರಾಗ.
ನೀವು ಆ ಸೋಮವಾರ ಬರ್ತೀರಲ್ರಿ? ನಾ ಸೋಮವಾರ ಬಂದ್ರೆ ನಿಮ್ಗೆ ಅಲ್ಲಿ ಮೀಟ್ ಆಗ್ತೀನಿ, ಡೆಫಿನೆಟ್ಲಿ ಮೀಟ್ ಆಗ್ತೀನಿ.
ಹಾಂ, ಓಕೆ.
ನೋಡಗತ್ತಿರ್ಬೇಕು. ಅಣ್ಣವ್ರು, ನಿಮ್ಮ ಹೆಸರು ರೀ? ಒಬ್ಬರ ಹೆಸರು ತೋಗ್ತದ, ಲೇಟ್ ಆಗ್ತದ. ಇಲ್ಲಿ ಇರೋದು ಇಷ್ಟ ಜನ ಅದಾರ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ. ಸಣ್ಣ ಹುಡುಗರು ಅದಾರಲ್ರಿ?
ಹಾಂ, ನಾವು ಹೊಲ ಸಾಮ್ ಹೋಯ್ತ್ರಿ ಮುಂದೆ.
ಹಾಂ, ಇನ್ನ ಅಷ್ಟು ಅದಾರ.
ಇಟ್ಟೇ ಹುಡುಗ್ರಿ.
Okay okay. Minimum ಏನೇ ಇಲ್ಲ ತಂದ್ರೂ ಅಫ್ಜಲ್ಪುರ 120 ಕಿಲೋಮೀಟ್ರ್, ಅದೊಂದು ಹಿಡಿದು ಒಂದು 140 ಕಿಲೋಮೀಟ್ರ್ ಆಗ್ತದ. 4 ದಿನದಾಗ ಹೋಗಿ ಮುಟ್ತಾರಂತವ್ರು. ಆ gattaragi ಭಾಗ್ಯವಂತಿ ಎಲ್ಲ ಭಕ್ತಾದಿಗಳಿಗೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತೀನಿ. 100 ಜನ ಪ್ಲಸ್ ಅದಾರಂತ. ಅಫ್ಜಲ್ಪುರ ಒಳಗೆ ಎಂಟ್ರಿ ಆದ ಬಳಿಕ ರೋಡ್ ಒಳಗೆ ಯಾರಾದ್ರೂ ಇದ್ರಿ ಅಂದ್ರೆ ಅವ್ರಿಗೆ ಸಹಕರಿಸ್ರಿ. ಅವ್ರಿಗೆ ನೀರತ್ತ ಮತ್ತೆ ಏನಾದ್ರೂ ಇತ್ತಂದ್ರ ಕೊಡ್ರಿ. ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ರಿ ಭಕ್ತಾದಿಗಳು ಅಂತ ಹೇಳ್ತೀನಿ. ಕಮೆಂಟ್ ಮಾಡ್ರಿ ನಿಮಗೆ ಏನು ಅನಿಸ್ತದ ತಂದು. ಹಾಗೆ ಈ ಒಂದು ವಿಡಿಯೋ ಶೇರ್ ಮಾಡ್ರಿ, ನನ್ನ ಒಂದು ಅಕೌಂಟಿಗೆ ಫಾಲೋ ಮಾಡ್ರಿ. ನೋಡಮ್ರಿ, ನನಗೆ ಟೈಮ್ ಸಿಕ್ತಂದ್ರ ನಾ ಸೋಮವಾರ ದಿನ ಹೋಗಿ ಈ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೆ ಮೀಟ್ ಆಗಿ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ನನಗೆ ಈ ಒಂದು ವಿಡಿಯೋ ಒಳಗೆ ಎಲ್ಲ ಭಕ್ತಾದಿಗಳಿಗೆ ಕವರ್ ಮಾಡೋದಾಗಿಲ್ಲ, ಯಾಕಂತಂದ್ರ ಬಹಳಷ್ಟು ಜನ ಹಿಂದೆ ಉಳ್ದಾರ. ನನಗಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತದ. ನೋಡಿ, ವಿಡಿಯೋ ಪೂರ್ತಿ ಗಡಬಡ್ದಾಗ ಅಪ್ಲೋಡ್ ಆಗಿರ್ತದ, ಎಡಿಟಿಂಗ್ ಭಾಳ ಮಾಡಿರಲ್ಲ. ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಬರ್ತಿರ್ತಾವ. ಯಾರು.